ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಕೂಗು ಜೋರಾಗ್ತಿದೆ ಎನ್ನುವುದಕ್ಕೆ ಸಾಕ್ಷ್ಯ ಎನ್ನುವಂತೆ ನಿನ್ನೆ ತುಮಕೂರಿನಲ್ಲಿ ನಡೆದ ದಲಿತ ಸಂಘರ್ಷ ಸಮಿತಿ ಸಮಾವೇಶದಲ್ಲಿ ಸತೀಶ್ ಜಾರಕಿಹೊಳಿ ಭಾಗವಹಿಸಿದ್ರು. ಅಲ್ಲಿ ಮೈಕ್ ಮುಂದೆನೆ ಬಂದು ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಎಂದು ಅವರ ಬೆಂಬಲಿಗರು ಘೋಷಣೆ ಕೂಗಿದ್ದಾರೆ. ಈ ಸಮಯದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಅಲ್ಲೇ ಇದ್ರು. ಇನ್ನು ಪರಮೇಶ್ವರ್ ಪರವಾಗಿ ಯಾರು ಕೂಗಾಡಿಲ್ಲ. ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಂತ ಕೂಗಾಡಿದ್ದಾರೆ. ಇನ್ನು ಖರ್ಗೆ ಭೇಟಿ ಬೆನ್ನಲ್ಲೇ ಪರಮೇಶ್ವರ್ ಜೊತೆ ಸತೀಶ್ ಜಾರಕಿಹೊಳಿ ಚರ್ಚೆ ನಡೆಸಿದ್ದಾರೆ. ಇದು ತೀವ್ರ ಅನುಮಾನಕ್ಕೆ ಕಾರಣವಾಗ್ತಾ ಇದೆ.
ಹ್ಞೂ ಅಷ್ಟೇ. ನಂದು ಬೇರೆ ಕಾರ್ಯಕ್ರಮ ಇತ್ತು, ಸೊ ಅಲ್ಲಿ ಬಂದಿದ್ದೆ. ಸಾಹೇಬ್ರ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ವಿ. ಬೇರೆ ಏನಾಗ್ತದೆ ಏನಿತ್ತು? ಹ್ಞೂ
ಅಲ್ಲ, ಈಗ ಸಿ ಎಂ ರಾಜೀನಾಮೆ ಕೊಡ್ಬೇಕು ಅನ್ನೋ ಕೂಗು ಜಾಸ್ತಿ ಆಗಿದೆ.
ಇಲ್ಲ, ನಾವೆಲ್ಲಿ ಕೊಡಬೇಡ ಅಂತ ಹೇಳಿರಲ್ಲ, ಅವ್ರು ಕೂಗು ಮಾಡಿದ್ರೆ ನಾವು ಬೇಡ ಅಂತ ಹೇಳಿದ್ರೆ. ಹ್ಞೂ
ಆ, ಅಲ್ಲ, ಡೆಲ್ ಡೆಲ್ಲಿಗೆ ಸರ್ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ.
ಯಾವುದೋ ಅದು ಈ ಸೇಮ್ ಈಗ ಸಾಹೇಬ್ರು ಹೆಂಗೆ ಭೇಟಿ ಆದೀವಿ ಹಂಗೆ ಅಷ್ಟೇ. ಅದು ನಮ್ಮ ಅಧ್ಯಕ್ಷರಿಗೆ ಹೋಗಿದ್ದೀವಿ ಅಷ್ಟೇ, ಭೇಟಿಯಾಗಿದ್ದೀವಿ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಬೇರೆ ಯಾವ ಉದ್ದೇಶ ಇರಲಿಲ್ಲ.
ಮೊನ್ನೆ ರೀಸೆಂಟಾಗಿ ಬೆಂಗಳೂರಲ್ಲಿ ಭೇಟಿಯಾಗಿದ್ರಿ ಸರ್, ಮತ್ತೆ ತುಮಕೂರಲ್ಲಿ.
ಭೇಟಿ ಆಗ್ತಾನೆ ಇರ್ತೀವಿ. ಮತ್ತೆ ಎಲ್ಲ ಒಂದೇ ಮಂತ್ರಿಗಳು ಶಾಸಕರಂದ್ರೆ ಭೇಟಿ ಆಗ್ತಾನೆ ಇರ್ತೀವಿ. ಅದೇ ನಂಗೆ ನೀವು ಹೆಂಗೆ ಸೇರಿದ್ರಿ, ಡೈಲಿ ಸೇರ್ತಿರಲ್ಲ, ಮತ್ತೆ ನಾವು ಹಂಗೆ ಸೇರ್ತಾನೆ ಇರ್ತೀವಿ.
ಅಲ್ಲ ಸರ್, ಈಗ ರಾಜ್ಯದ ರಾಜ್ಯದಲ್ಲಿ ಸರ್ ದಲಿತ ಸಿಎಂ ಕೂಡ ಕೇಳಿ ಬರ್ತಾರೆ.
ಏನು ಚರ್ಚೆ ಏನಾಗಿಲ್ಲ ಹಾಗಾದ್ರೆ?
ಯಾಕಂದ್ರೆ
ಹೇಳಿದ್ರೆ ಈಗ ದಲಿತ ಸಿ ಎಮ್ದು ಈಗ ಸದ್ಯಕ್ಕೆ ಇಲ್ಲ ಪ್ರಸ್ತಾವನೆ. ಇದ್ದಾಗ ಹೇಳ್ತೀವಿ, ನಿಮ್ ಕರೆದು ನಾವ್ ಹೇಳ್ತೀವಿ ನಮ್ ಡಿಮಾಂಡ್ ಇದೆ ಅಂತ. ಈಗಿಲ್ಲ ಯಾವುದು. ಹ್ಮ್
ಈ ತರ ಚರ್ಚೆ ಆಗೋದ್ರಿಂದ ಪದೇ ಪದೇ ಅದೊಂದು.
ಅಲ್ಲ, ನಿಮ್ಮ ಅಭಿಮಾನಿಗಳಿಗೂ ಕೂಡ ನೀವು ಸಿಎಂ ಆಗ್ಬೇಕು ಅನ್ನುವಂತ ಬಹಳ ಆಸೆ ಇದೆ.
ಖಾಲಿನೇ ಇಲ್ಲ. ಈಗ ಎಲ್ಲಿ ಯಾರಿಗೆ ಮಾಡೋರು? ಯಾರ ಜಾಗದಾಗ ಮಾಡೋರು? ಸಿ ಎಂ ಇರೋದು ಒಂದೇ ಸ್ಥಾನ, ಮತ್ತೆ ಎಲ್ಲಿ ಮಾಡೋರು ನೀವು?